قلوبهم بأنهم قوم لا يفقهون. لقد جاءكم رسول من أنفسكم عزيز عليه ما عنتم حريص عليكم بالمؤمنين رؤوف رحيم. فإن تولوا فقل حسبي الله، فإن تولوا فقل حسبي الله لا
ವಿಚಾರವಾಗಿದೆ. ಎಂತ ಕಾನೂನಿದೆ ಹೇಳಿ? ಯಾವ ವ್ಯಕ್ತಿ ಹೋರಾಟವನ್ನು ಕಾಯ್ದುಕೊಳ್ತಾನೋ ಅವನು ಸತ್ತಂತೆ, ಸತ್ತ ಹೆಣಗಳು. 2025 ಭಾರತ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
मोदी तूने क्या किया? मोदी तूने क्या किया? मोदी तूने क्या किया? ಬೇಕೇ ಬೇಕು, ಬೇಕೇ ಬೇಕು.
ಬೇಕಪ್ಪ ಬೇಕು. ಸನ್ಮಾನ್ಯರೇ, ಇದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ 2025ರ ವಿರುದ್ಧ ಹೋರಾಟವಾಗಿದೆ. ಈ ಕಾನೂನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ
तूने क्या किया? मोदी तूने क्या किया?
देश का सत्यानाश किया।
ಮುಸ್ಲಿಮರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಮುಸ್ಲಿಮರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ನಾರೇ ತಕ್ಬೀರ್! ನಾರೇ ತಕ್ಬೀರ್! ಆವಾಜ್ ದೋ! ಆವಾಜ್ ದೋ! दादा लड़े थे गोरों से, दादा लड़े थे गोरों से, हम लड़ेंगे चोरों से। दादा लड़े थे गोरों से, हम लड़ेंगे चोरों से। ಮುಸ್ಲಿಮರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ. ಮುಸ್ಲಿಮರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಬೇಕು, ಬೇಕಪ್ಪ ಬೇಕು, ಬೇಕಪ್ಪ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಸರ್ಕಾರಂತೆ ಸರ್ಕಾರ,
ಸರ್ಕಾರ,
ಸರ್ಕಾರಂತೆ ಸರ್ಕಾರ,
ಸರ್ಕಾರ,
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಗುರು ಹಿರಿಯರೇ, ಮಿತ್ರರೇ, ತಾಯಂದಿರೇ, ಮಕ್ಕಳೇ, ಇಂದು ನಮ್ಮ ಹೋರಾಟದಲ್ಲಿ ಎಷ್ಟೋ ಜನ ಗಂಡು ಮಕ್ಕಳು ಮನೆಯಾಗ ಮಕ್ಕೊಂಡರ. ಆದ್ರೆ ಹೆಣ್ಮಕ್ಳು ಬಂದಾರಲ್ಲ, ಅವ್ರ ಹೋರಾಟಕ್ಕೆ ನಾನು ಸಲಾಮ್ ಹೇಳ್ತಾ ಇದ್ದೇನೆ. ಬೇರೆ ಜನರು ಹೇಳುತ್ತಾರೆ, ಮುಸ್ಲಿಮರು ಹೆಣ್ಣು ಮಕ್ಕಳನ್ನ ಮುಚ್ಚಿಡುತ್ತಾರೆ, ಮುಸ್ಲಿಮರು ಹೆಣ್ಣು ಮಕ್ಕಳನ್ನು ಮುಚ್ಚಿಡುತ್ತಾರೆ. ಇಲ್ಲ, ಖಂಡಿತವಾಗಿ ಇಲ್ಲ. ಯಾಕಂದರೆ 1450 ವರ್ಷಗಳ ಹಿಂದೆ ಜಗದ್ಬಂಧು ಮುಹಮ್ಮದ್ ಪೈಗಂಬರ ಕಾಲದಲ್ಲಿ ಒಂದು ಯುದ್ಧ ಡಿಕ್ಲೇರ್ ಆಯಿತು. ಅವಾಗ सारी दुनिया की माँ आयशा सिद्दीक रजी अल्लाह तआला अन्हु फरमाते हैं, जंग में मैं भी आती हूँ। ಕೇಳಿ ಹಿರಿಯರೇ, ಕೇಳಿ ಮಕ್ಕಳೇ, ಜಗತ್ತಿನ ಮಾ ಆಯಿಷಾ ಸಿದ್ದಿಕ್ ರಜಿಯಲ್ಲಾಹು ತಆಲಾ ಅನ್ಹು ಹೇಳ್ತಾರೆ, ಯುದ್ಧಕ್ಕೆ ನಾನು ಬರುತ್ತೇನೆ. ಅವಾಗ ದೋ ಜಹಾನ್ ಕೆ ಸರ್ದಾರ್ ಖಾತಮನ್ ನಬಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ನೀನು ಮಹಿಳೆ, ನೀನು ಯುದ್ಧ ಮಾಡ್ತೀಯಾ? ಅವಾಗ ಪೈಗಂಬರರು ಹೇಳ್ತಾರೆ, ನಾನು ಯುದ್ಧ ಆಯಿಷಾ ಸಿದ್ದಿಕ್ ರದಿಯಲ್ಲಾಹು ತಆಲಾ ಅನ್ಹುರವರು ಹೇಳ್ತಾರೆ, ನಾನು ಯುದ್ಧ ಮಾಡದೆ ಹೋದರೂ ಯುದ್ಧದ ಸಾಮಗ್ರಿಗಳನ್ನು ನಿಮಗೆ ಸಹಾಯ ಮಾಡುತ್ತೇನೆ ಅಂತ ಹೇಳ್ತಾರೆ. ಅದನ್ನ ಇಂದು ಅದರ ಉತ್ತರವಾಗಿ ನಮ್ಮೆಲ್ಲ ಮಹಿಳೆಯರು ಇಂದು ನಮ್ಮ ಹೋರಾಟದಲ್ಲಿ ಬಂದಿದ್ದಾರೆ. ನಾನು ಅವರಿಗೆ ಅಂಜುಮನ್ ಸಂಸ್ಥೆಯ ಪರವಾಗಿ, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನ ಪರವಾಗಿ ಮತ್ತೊಮ್ಮೆ ಸಹ ಹೇಳ್ತೇನೆ. ಕೇಳಿ ಗೆಳೆಯರೇ, ಶಾಂತ ಚಿತ್ತದಿಂದ ಕೇಳಬೇಕು. ಈ ದೇಶ ಯಾವ ದಿಕ್ಕಿನೆಡೆಗೆ ಹೊರಟಿದೆ? ಈ ದೇಶದ ಮೇಲೆ, ದೇಶದಲ್ಲಿ ಆಡಳಿತ ಮಾಡುವಂತ ಬಿಜೆಪಿ ಸರ್ಕಾರ ಅದು ಏನ್ ಮಾಡ್ತಾ ಇದೆ? ಹೋರಾಟ ಮಾಡುವವರಿಗೆ ಮೊದಲು ಗೊತ್ತಾಗಬೇಕು, ಯಾತಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇವೆ, ಏನು ಕಾರಣಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇವೆ, ಈ ಹೋರಾಟ ಅನಿವಾರ್ಯನ ಅನ್ನೋದನ್ನು ನಾವೆಲ್ಲರೂ ತಿಳಿದುಕೊಳ್ಳೋಣ. ಬನ್ನಿ ಗೆಳೆಯರೇ, ನನ್ನ ತಿಳುವಳಿಕೆ ಮಟ್ಟಿಗೆ, ನಾನು ಓದಿದ ಮಟ್ಟಿಗೆ, ನಾನು ಕೇಳಿದ ಮಟ್ಟಿಗೆ ನನ್ನ ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕೇಳಿ ಗೆಳೆಯರೇ, ಈ ದೇಶದ ಸರ್ಕಾರ ಹೇಳುತ್ತದೆ, ವಕ್ಫ್ ಬೋರ್ಡ್ ಇದು ಇಸ್ಲಾಮಿ ರಿಲಿಜಿಯಸ್ ಅಲ್ಲ. ಕೇಳಿ, ನಾನು ಕೇಂದ್ರ ಸರ್ಕಾರಕ್ಕೆ ಈ ಉಸ್ಮಾನ್ ಹೇಳ ಬಯಸುತ್ತಾನೆ, ವಕ್ಫ್ ಬೋರ್ಡ್ ಮುಸ್ಲಿಮರ ರಿಲಿಜಿಯಸ್ ಅಲ್ಲ ಅಂತ ಹೇಳುವುದಾದರೆ, ಏನ್ ಮಸ್ಜಿದ್ಗಳಲ್ಲಿ ಹಿಂದೂ ಬಂದು ನಮಾಜ್ ಮಾಡ್ತಾರಾ? ಏನ್ ಖಬರ್ಸ್ಥಾನದಲ್ಲಿ ಹಿಂದೂಗಳು ಅಂತಂದು ಹುಗಿತಾರಾ? ಇಲ್ಲ, ಖಂಡಿತವಾಗಿ ಇಲ್ಲ. ವಕ್ಫ್ ಬೋರ್ಡ್ ಅಂದರೆ ಏನು? ನಮ್ಮ ತಾತ ಮುತ್ತಾತನವರು ಕೊಟ್ಟಂತ ಆಸ್ತಿ, ಯಾವುದೇ ಕರಾರು ಕಂಡೀಷನ್ಗಳಿಲ್ಲದೆ ಪುಕ್ಕಟ ದಾನವಾಗಿ ಕೊಟ್ಟಂತ ಆಸ್ತಿ. ಈ ದೇಶದಲ್ಲಿ ವಾಸಿಸುತ್ತಿರುವಂತ 20 ಕೋಟಿ ಮುಸ್ಲಿಮರು ನಾವು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ದೇವೆ. ಇಸ್ಲಾಂ ಧರ್ಮ ಸ್ವೀಕರಿಸಬೇಕಾದರೆ ಅಶಹದು ಅಲ್ಲಾ ಇಲಾಹ ಇಲ್ಲಲ್ಲಾ ಅಶಹದು ಅನ್ನ ಮೊಹಮ್ಮದ್ ರಸೂಲುಲ್ಲಾ ಅಂತ ಹೇಳಬೇಕಾಗುತ್ತದೆ. ಇದು ಇಸ್ಲಾಮಿನ ಮೂಲ ಮಂತ್ರ. ಇದು ಇಸ್ಲಾಮಿನ ಕರಾರುಗಳಲ್ಲಿ ಏನಿದೆ? ಕಲ್ಮಾ, ನಮಾಜ್, ರೋಜಾ, ಜಕಾತ್, ಹಜ್. ವಕ್ಫ್ ಆಸ್ತಿ ಇದು ಜಕಾತ್ ರೂಪವಾಗಿ ಕೊಟ್ಟಂತದ್ದು ಸವಾಬೆ ಜಾರಿಯಾ. ಕ್ಯಾ ಮುಫ್ತಿ ಸಾಹೇಬ್? ಜಕಾತ್ ಸವಾಬೆ ಜಾರಿಯಾ ಏನು ಉದ್ದೇಶ ಇಟ್ಕೊಂಡು ಕೊಟ್ಟಿದ್ದು? ಈ ಆಸ್ತಿ ಈ ದೇಶದಲ್ಲಿ ವಾಸಿಸುವಂತಹ ಬಡವರಿಗೆ, ಈ ದೇಶದಲ್ಲಿ ವಾಸಿಸುವಂತಹ ನಿರ್ಗತಿಕರಿಗೆ, ಈ ದೇಶದಲ್ಲಿ ವಾಸಿಸುವಂತಹ ವಿಧವೆಯರಿಗೆ, ಈ ದೇಶದಲ್ಲಿ ವಾಸಿಸುವಂತಹ ಆದಿವಾಸಿಗಳಿಗೆ ಇದನ್ನ ಅವರಿಗೆ ಮುಟ್ಟಬೇಕು. ಅವರು ನೀವೆಲ್ಲರೂ ಯುವಕರು ಗೊತ್ತು ಮಾಡ್ಕೋಬೇಕು. ನಮ್ಮ ಗೆಳೆಯರಿಗೆ, ನಮ್ಮ ಹಿಂದೂ ಸಹೋದರರಿಗೆ ನೀವು ಹೇಳಬೇಕು, ವಕ್ಫ್ ಎಂದರೆ ಇದು ದಾನವಾಗಿ ಕೊಟ್ಟಂತದ್ದು, ಇದು ಸರ್ಕಾರ ಕೊಟ್ಟಂತದ್ದಲ್ಲ. ನಮ್ಮ ತಾತ ಮುತ್ತಾತವರು ಕೊಟ್ಟಂತ ಆಸ್ತಿ ಅದು ವಕ್ಫ್ ಆಗಿದೆ. ಇದನ್ನು ತಾವೆಲ್ಲರೂ ಹೇಳಬೇಕು. ಸರ್ಕಾರ ಹೇಳುತ್ತದೆ ವಕ್ಫ್ ಬೋರ್ಡ್ ಆಸ್ತಿ ಇದ್ದರೂ ಸರ್ಕಾರದ್ದೇ, ಸರ್ಕಾರದ ಹೆಸರಿಗೆ ಅದು ಸರ್ಕಾರದ್ದೇ ಅನ್ನುವಂಥ ಮಾತನ್ನ ಸಾಲಿಸಿಟರ್ ಆಫ್ ಜನರಲ್ ಮೆಹ್ತಾರ್ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಮೊನ್ನೆ ಹೇಳಿದ್ರು. ಕೇಳಿ ಗೆಳೆಯರೆ, ಈ ದೇಶದಲ್ಲಿ ಇರುವಂತಹ ತಾಜ್ ಮಹಲ್ ಒಂದು ವರ್ಷಕ್ಕೆ 95 ಕೋಟಿ ರೂಪಾಯಿ ಹಣ ಗಳಿಸ್ತಾ ಇದೆ. ಈ ದೇಶದಲ್ಲಿ ಇರುವಂತಹ ತಾಜ್ ಮಹಲ್ಗೆ ಬರುವಂತಹ ಆದಾಯ ಎಷ್ಟು? 95 ಕೋಟಿ. ಈ ದೇಶದಲ್ಲಿ ಇರುವಂತಹ ಕುತುಬ್ ಮಿನಾರ್ ಗಳಿಸುವುದು ಒಂದು ವರ್ಷಕ್ಕೆ 18 ಕೋಟಿ. ಆದರೆ ಈ ದೇಶದಲ್ಲಿ ಇರುವಂತಹ ಮಸ್ಜಿದ್ಗಳು ಏನು ಗಳಿಸುತ್ತದೆ? ಈ ದೇಶದಲ್ಲಿ ಇರುವಂತಹ ದರ್ಗಾಗಳು ಏನು ಗಳಿಸುತ್ತವೆ? ಈ ದೇಶದಲ್ಲಿ ಇರುವಂತಹ ಕಬರ್ಸ್ಥಾನಗಳು ಏನು ಗಳಿಸುತ್ತವೆ? ಇಲ್ಲ, ಖಂಡಿತವಾಗಿ ಇಲ್ಲ. ಆದರೆ solicitor of general supreme court ಅಲ್ಲಿ ಹೇಳುತ್ತಾರೆ, ತಾಜ್ ಮಹಲ್ ಸರ್ಕಾರದ್ದಾದ್ರೆ ಏನು ತೊಂದರೆ? ಜಾಮಿಯಾ ಮಸೀದ್ ಸರ್ಕಾರದ್ದಾದ್ರೆ ಏನು ತೊಂದರೆ? ನಮ್ಮ ನ್ಯಾಯವಾದಿಗಳು ಕಪಿಲ್ ಸಿಬ್ಬಲ್ ಅವರು ಹೇಳ್ತಾರೆ, ತಾಜ್ ಮಿನಾರದಲ್ಲಿ ಒಂದು ಮಸೀದ್ ಇದೆ, ಅದು ಸರ್ಕಾರದ್ದಾದರೆ ನಾಳೆ ನಮಾಜ್ ನಿಲ್ಲಿಸಿದರೆ ಅದನ್ನ ದಾನರೂಪವಾಗಿ ಕೊಟ್ಟಂತರ ಮನಸ್ಸಿಗೆ ಎಷ್ಟೊಂದು ದುಃಖವಾಗುತ್ತದೆ, ಅವರಿಗೆ ಸಿಗುವಂತ ಪುಣ್ಯಗಳಲ್ಲಿ ಹೋಗುತ್ತವೆ. ಜಾಮಿಯಾ ಮಸ್ಜಿದಲ್ಲಿ ನಮಾಜ್ ಮಾಡುವವರು ಮುಸ್ಲಿಮರು, ಅಲ್ಲಿ ಎಲ್ಲರೂ ಬರ್ಲಿಕ್ಕೆ ಸಾಧ್ಯನಾ? ಏನು ಮುಸ್ಲಿಮರು ಮಂದಿರಗಳಲ್ಲಿ ಹೋಗ್ಲಿಕ್ಕೆ ಸಾಧ್ಯನಾ? ಇದು ಈ ದೇಶದ ವಿವಿಧತೆಯಲ್ಲಿ ಏಕತೆ ಇರುವಂತಹ ದೇಶ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬರಿಗೆ ಆರ್ಟಿಕಲ್ 25, ಆರ್ಟಿಕಲ್ 26, ಅನುಚ್ಛೇದ 25 ಮತ್ತು 26ರಲ್ಲಿ ಹೇಳುತ್ತಾರೆ, ಈ ದೇಶದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿ ತನಗೆ ಮನಸ್ಸಿಗೆ ಬಂದಂತಹ ಧರ್ಮವನ್ನು ಸ್ವೀಕರಿಸಬಹುದು. ಈ ದೇಶದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಮನಸ್ಸಿಗೆ ಬರುವಂತಹ ಭಾಷೆಯನ್ನು ಮಾತನಾಡಬಹುದು. ಈ ದೇಶದ ಆಡಳಿತ ಮಾಡುತ್ತಿರುವಂತಹ ಬಿಜೆಪಿ ಸರ್ಕಾರ ಈ ದೇಶದ ರೈಲ್ವೆಗಳನ್ನು ಮಾರಾಟ ಮಾಡಿತು. ಈ ದೇಶದಲ್ಲಿ ಆಡಳಿತ ಮಾಡುತ್ತಿರುವಂತಹ ಬಿಜೆಪಿ ಸರ್ಕಾರ ಈ ದೇಶದ ಏರ್ಪೋರ್ಟ್ಗಳನ್ನು ಮಾರಾಟ ಮಾಡ್ತು. ಈ ದೇಶದಲ್ಲಿ ಆಡಳಿತ ಮಾಡ್ತಿರುವಂತಹ ಮೋದಿ ಸರ್ಕಾರ BSNL ಮಾರಾಟ ಮಾಡ್ತು. ಈಗ ಉಳಿದಿರುವ ಆಸ್ತಿ ಯಾವುದು ಕೇಳಿ ಗೆಳೆಯರೆ, ಬಾಂಬೆದಲ್ಲಿ ಒಂದು ಆಸ್ತಿ ಇದೆ, ಅಂಬಾನಿದು ಒಂದು ಆಸ್ತಿ ಇದೆ. ಆ ಆಸ್ತಿಯ ಕಿಮ್ಮತ್ತು 1,500 ಕೋಟಿ. ಕೇಳಿ ಕೇಳಿ, ಬಾಂಬೆದಲ್ಲಿ ಅಂಬಾನಿ ಕಟ್ಟಿದಂತಹ ಒಂದು ಆಸ್ತಿಯ ಕಿಮ್ಮತ್ತು 1,500 ಕೋಟಿ. ಕೇಂದ್ರ ಸರ್ಕಾರ ಕಾನೂನು ಮಾಡಿದೆ, ವಕ್ಫ್ ಆಸ್ತಿಗಳಲ್ಲಿ ಯಾವ ವ್ಯಕ್ತಿ 12 ವರ್ಷಗಳ ಕಾಲ ಇರುತ್ತಾನೋ ಅದನ್ನ ಯಾವ ನ್ಯಾಯಾಲಯವನ್ನು ಪ್ರಶ್ನಿಸುವಂತಿಲ್ಲ. ನೋಡಿ, ಯಾವ ವ್ಯಕ್ತಿ ಇದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ? ಯಾವ ಜನಾಂಗ ಇದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ? ಖಂಡಿತವಾಗಿಯೂ ಸಾಧ್ಯವಿಲ್ಲ, ಖಂಡಿತವಾಗಿಯೂ ಸಾಧ್ಯವಿಲ್ಲ. ಅದರಂತೆ ಸರ್ಕಾರ ಹೇಳುತ್ತದೆ, ಈ ದೇಶದಲ್ಲಿ ಮುಸ್ಲಿಮರು ಯಾವ ಜಾಗೆಯ ಮೇಲೆ ಬೊಟ್ಟು ಇಡುತ್ತಾರೋ ಆ ಜಾಗ ಅವರಾಗಿರುತ್ತದೆ. ನೋಡಿ, ಸುಳ್ಳಿಗೆ ಎಷ್ಟೊಂದು ಬೆಲೆ ಇದೆ. ಸುಳ್ಳು. ಪ್ರಧಾನಮಂತ್ರಿ ಆದಂತಹ ವ್ಯಕ್ತಿ, ಈ ದೇಶದ ಹೋಮ್ ಮಿನಿಸ್ಟರ್ ಆದಂತಹ ಅಮಿತ್ ಶಾ ವ್ಯಕ್ತಿ ಹೇಳುವ ಮಾತು, ಈ ದೇಶದ ಮೈನಾರಿಟಿ ಮಿನಿಸ್ಟರ್ ಅಂತ ವ್ಯಕ್ತಿ ಏನು ಮಾತು, ಎಂತ ಸುಳ್ಳು! ದೇಶದ ಜನಾಂಗಕ್ಕೆ ಸುಳ್ಳಿನಿಂದ ಮೋಸ ಮಾಡಲಾಗ್ತಾ ಇದೆ ಗೆಳೆಯರೆ. ಬನ್ನಿ ಗೆಳೆಯರೆ, ಇನ್ನು ಸವಿಸ್ತಾರವಾಗಿ ಹೇಳಬೇಕಾಗಿದೆ. ಇಲ್ಲ, ತಾವೆಲ್ಲರೂ ಒಂದು ಕರೆಗೆ ಬಂದಿದ್ದೀರಿ. ನಮ್ಮೆಲ್ಲರಿಗೂ ಅಂಜುಮನ್ ಸಂಸ್ಥೆಯ ಪರವಾಗಿ ನಾನು ಸಲಾಮ್ ಹೇಳ್ತೇನೆ. ಇನ್ನು ಸಾಕಷ್ಟಿದೆ, ಸಾಕಷ್ಟಿದೆ ಇನ್ನು. ಆದ್ರೆ ನೀವು ತಿಳಿದುಕೊಳ್ಳಬೇಕು, ಆಜ್ ನಹೀ ತೋ ಕಭೀ ನಹೀ. ನೀವು ಈ ಹೋರಾಟ ಮಾಡದೆ ಹೋದ್ರೆ, ನೀವು ಈ ಹೋರಾಟಕ್ಕೆ ಅಂಜಿದರೆ, ಇನ್ನು ಸ್ವಲ್ಪ ದಿನಗಳಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಬರ್ಲಿಕ್ಕಿದೆ ಗೆಳೆಯರೇ. ಯೂನಿಫಾರ್ಮ್ ಸಿವಿಲ್ ಕೋಡ್ ಬರ್ಲಿಕ್ಕೆ. मोड़ सकते हैं तो मोड़ो रुख जमाने का. ಮಕ್ಕಳಿಗೆ ಹೇಳ್ತಾ ಇದ್ದೇನೆ, ನೀವು ಹೆದರಬೇಕಾಗಿಲ್ಲ, ನೀವು ಅಂಜಬೇಕಾಗಿಲ್ಲ, ನೀವು ಬುರ್ಕ ಹಾಕಿಕೊಳ್ಳಬೇಕು, ಬುರ್ಕ ಹಾಕಿಕೊಳ್ಳಬೇಕು. ಇದು ಸಂಪದ್ಭರಿತವಾದಂತಹ ವಸ್ತು. ನೋಡಿ, 1450 ವರ್ಷಗಳಿಂದ ಅವ್ರು ಹೇಳ್ತಾರೆ, ಹೆಣ್ಣು ಮಕ್ಕಳಿಗೆ ಹತ್ತಿಕ್ಕುತ್ತಾರೆ, ಹೆಣ್ಣು ಮಕ್ಕಳಿಗೆ ಬುರ್ಕ ಹಾಕಿ ಮುಚ್ಚಿಡ್ತಾರೆ. ಇಲ್ಲ, ಅದು ಯಾವುದು ಒಬ್ಬ ಅವಿವೇಕಿ ಹೇಳುವಂತ ಮಾತು. ಕೇಳಿದರೆ ಒಂದು ಮಾತು ಹೇಳಿ ನಾನು ಮುಕ್ತಾಯ ಮಾಡ್ತೇನೆ. ಒಂದು ಮನೆಯಲ್ಲಿ ಒಂದು ಅರ್ಧ ತೊಲಿ ಬಂಗಾರ ಇದೆ, ಒಂದು ಮನೆಯಲ್ಲಿ ಒಂದು ಅರ್ಧ ತೊಲಿ ಬಂಗಾರ ಇದೆ. ಆ ಬಂಗಾರದ ರಕ್ಷಣೆಗೆ ನಾವು ಮೊದಲು ಕಂಪೌಂಡ್ ಕಟ್ಟುತ್ತೇವೆ, ನಂತರ ನಾವು ಮನೆ ಕಟ್ಟುತ್ತೇವೆ, ಮನೆಯಲ್ಲಿ ಒಂದು ರೂಮ್ ಕಟ್ಟುತ್ತೇವೆ, ರೂಮಲ್ಲಿ ಒಂದು ತಿಜುರಿ ಕಟ್ಟಿ ಇಡುತ್ತೇವೆ. ಆ ತಿಜುರಿಯಲ್ಲಿ ಒಂದು ಖಾನೆ ಇರ್ತದೆ, ಆ ಖಾನೆಯಲ್ಲಿ ಒಂದು ಡಬ್ಬಿ ಇರ್ತದೆ, ಡಬ್ಬಿಯೊಳಗೆ ಒಂದು ಹಾಳಿ ಇರ್ತದೆ. ಆ ಹಾಳಿ ಅರ್ಧ ತೊಲಿ ಬಂಗಾರ. ಅರ್ಧ ತೊಲಿ ಬಂಗಾರ ಮುಚ್ಚಿಡಲಿಕ್ಕೆ ಎಷ್ಟೊಂದು ಕೆಲಸ ಹೇಳಿ. ಆದ್ರೆ ಈ ನಮ್ಮ ಮಹಿಳೆಯರು ಇದು ವಜ್ರ, ಇದು ವಜ್ರ, ಇದನ್ನು ಹಾಗೆ ಬಿಡಲಿಕ್ಕೆ ಸಾಧ್ಯನಾ? ಹಾಗೆ ಬಿಡಲಿಕ್ಕೆ ಸಾಧ್ಯನಾ? ಇಲ್ಲ, ಖಂಡಿತವಾಗಿಯೂ ಇಲ್ಲ. ನಾವು ಕೊನೆ ಉಸಿರಿರುವವರೆಗೂ ಇಸ್ಲಾಮಿನ ಮೇಲೆ, ಲಾ ಇಲಾಹ ಇಲ್ಲಲ್ಲಾಹ್ ಮೊಹಮ್ಮದ್ ರಸೂಲ್ ಮೇಲೆ ಇರ್ತೇವೆ, रहेंगे इंशाअल्लाह. आखिरी बात आपको मैं पूछता हूँ, आवाज के साथ में बोलना है, खवातीनों से भी गुजारिश है, आवाज डरेंगे? गब्बर सिंह का शोले फिल्म देखिए ना, जो डर गया साला वो मर गया।
जो डर गया समझो वो मर गया, डरने की कोई बात नहीं है. ಹೆಂಗಸಿಗೆ ಹಾದ್ರ ಮೂಲ ನೋಡಿ, ಹೆಂಗಸಿಗೆ ಹಾದ್ರ ಮೂಲ, ಗಂಡಸಿಗೆ ಕಳ್ಳತನ ಮೂಲ. ಅವು ಯಾವುದೇ ಇರುವಾಗ ಹೋದ್ರೆ ಯಾರಿಗೂ ಅಂಜಬೇಕಾಗಿಲ್ಲ. ಕೇಳಿ ಗೆಳೆಯರೆ, ನಮ್ಮ ನಾಡಿನ ಸೂಫಿ ಸಂತರಾಗಿರುವಂತಹ ಅಣ್ಣ ಬಸವಣ್ಣನವರು ಹೇಳ್ತಾರೆ, ಕೇಳಿ ಗೆಳೆಯರೆ, ಕೇಳಿ ತಾಯಂದರೆ, ಅನ್ಯಾಯ ಮಾಡುವುದು ಪಾಪ. ಇದು ಇಸ್ಲಾಂ ಹೇಳುವಂತ ಮಾತು ಬೇರೆ. ಅಣ್ಣ ಬಸವಣ್ಣವರು, ಜಗಜ್ಯೋತಿ ಬಸವಣ್ಣನವರು, ಕ್ರಾಂತಿಕಾರಿ ಬಸವಣ್ಣವರು ಹೇಳ್ತಾರೆ, ಅನ್ಯಾಯ ಮಾಡುವುದು ಪಾಪ, ಸಹಿಸಿಕೊಳ್ಳುವುದು ಮಹಾಪಾಪ. ಯಾಕಂದ್ರೆ ನೀವು ಅನ್ಯಾಯ ಸಹಿಸಿಕೊಂಡರೆ ಅನ್ಯಾಯ ಮಾಡುವವನು ಟೇಕನ್ ಫಾರ್ ಗ್ರಾಂಟೆಡ್ ಅಂತ. ಅನ್ಯಾಯ ಮಾಡುವುದು ನನ್ನ ಹಕ್ಕು, ಸಹಿಸಿಕೊಳ್ಳುವುದು ನಿಮ್ಮ ಹಕ್ಕು ಅಂತ ಹೇಳ್ತಾರಂತ. ಅದಕ್ಕಾಗಿ ತಾವೆಲ್ಲರೂ ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಇದು ಬರೇ ಇಷ್ಟ ಬಂದೋತು, ಮಾಡಾತು, ಮರೆಯಾತು ಅಲ್ಲ. आखिरी सांस तक लड़ेंगे इंशाअल्लाह, आखिरी सांस तक लड़ेंगे इंशाअल्लाह. लड़ना ही आपको, अगर आप नहीं। ಮಾನ್ಯ ರಾಷ್ಟ್ರಪತಿಗಳು ಭಾರತ ಸರ್ಕಾರ ಮತ್ತು ಮಾನ್ಯ ರಾಜ್ಯಪಾಲರು ಕರ್ನಾಟಕ ರಾಜ್ಯ, ಮಾನ್ಯ ತಹಶೀಲ್ದಾರ್ ಅವರು ಇಳಕಲ್ ಅವರ ಮುಖಾಂತರ ಈ ಮನವಿ ಪತ್ರವನ್ನ ಸಲ್ಲಿಸುತ್ತಿದ್ದೇವೆ. ಸನ್ಮಾನ್ಯರೇ, ಭಾರತ ದೇಶ ಮುಸ್ಲಿಂ ಜನಾಂಗ ಇಸ್ಲಾಂ ಸ್ವೀಕರಿಸಿ ಇಸ್ಲಾಂ ಧರ್ಮದ 5 ಸ್ತಂಭಗಳಾದ ಒಂದು ಕಲ್ಮಾ, ನಮಾಜ್, ರೋಜಾ, ಜಕಾತ್ ಹಾಗೂ ಹಜ್ ಇವುಗಳನ್ನು ಪಾಲಿಸುತ್ತಾ ಬಂದಿದ್ದಾರೆ. ವಕ್ಫ್ ಬೋರ್ಡ್ ಇಸ್ಲಾಂ ಧರ್ಮದ ಅಂಗಗಳಲ್ಲಿ ಒಂದಾಗಿರುವ ಜಕಾತಿನ ಭಾಗವಾಗಿದೆ. ಇಸ್ಲಾಂ ಧರ್ಮ ಸ್ವೀಕರಿಸಿದ ಮುಸ್ಲಿಂ ಜನಾಂಗ ಪುಕ್ಕಟೆಯಾಗಿ ಸದಕಾಯ ಜಾರಿಯ ರೂಪದಲ್ಲಿ ಅಲ್ಲಾಹನಲ್ಲಿ ಪುಣ್ಯ ಸಿಗುತ್ತದೆ ಎಂಬ ನಂಬಿಕೆ ಇಟ್ಟು ಜಕಾತ್ ದಾನ ನೀಡುವುದು ಇರುತ್ತದೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಕ್ಫ್ ತಿದ್ದುಪಡಿ ಕಾನೂನು 2025 ಸಂವಿಧಾನ ಬಾಹಿರ ಕಾನೂನಾಗಿದ್ದು, ಇದನ್ನು ಕೂಡಲೇ ಭಾರತ ದೇಶದ ಸರ್ವ ಮುಸ್ಲಿಂ ಜನಾಂಗ ಮತ್ತು ಬೇಡಿಕೆಯಾಗಿದೆ. ಕಾರಣ, ಈ ವಕ್ಫ್ ತಿದ್ದುಪಡಿ ಕಾಯ್ದೆ 2025ನ್ನು ರದ್ದುಪಡಿಸಲು ಹೊರಟ ಸಮಸ್ತ ಭಾರತೀಯ ಮುಸ್ಲಿಂ ಜನಾಂಗದ ಪರವಾಗಿ ಈ ಮನವಿ ಪತ್ರವನ್ನು ತಮ್ಮಲ್ಲಿ ಸಲ್ಲಿಸಲಾಗಿದೆ. ಸದರಿ ಮನವಿ ಪತ್ರವನ್ನು ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿಗಳಿಗೆ ಕಳುಹಿಸಬೇಕೆಂದು ತಮ್ಮನ್ನು ಕೋರುವುದು. ಧನ್ಯವಾದಗಳು.
ವಕ್ಫ್ ಕಾಯ್ದೆ 2000 ಕೋರಿ ಪತ್ರವನ್ನು.
ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ.